ಮೊದಲನೇದಾಗಿ ನಾನು ತಿಳಿಸ್ಕೊಡ್ತಾ ಇರೋ ಸೂಪರ್ ಫುಡ್ ಯಾವುದು ಅಂದರೆ ಅವಕ್ಯಾಡೋ. ಈ ಅವಕ್ಯಾಡೋ ಏನಂದರೆ ಬೆಣ್ಣೆಹಣ್ಣು ಅಂತ ಕರಿತೀವಿ. ಈ ಬೆಣ್ಣೆಹಣ್ಣು ನೋಡೋದಕ್ಕೆ ಅದನ್ನ ನಾವು ಟೇಸ್ಟ್ ಮಾಡಿದ್ರೆ ಸ್ವೀಟೇ ಇರಲ್ಲ, ಈ ಹಣ್ಣು ತಿನ್ಬೇಕಾ ಅಂತ ಅನ್ಸುತ್ತೆ. ಯಾಕಂದ್ರೆ ನಮಗೆ ಯಾವಾಗಲೂ ಒಂದು ರೂಢಿ ಇದೆ, ಸ್ವೀಟ್ ಇದ್ರೆ ಹಣ್ಣು ಚೆನ್ನಾಗಿರುತ್ತೆ ಅಂತ ನಾವು ಜಡ್ಜ್ ಮಾಡ್ತೀವಿ. ಆದರೆ ಈ ಬೆಣ್ಣೆ ಹಣ್ಣಲ್ಲಿ ಎಷ್ಟು ಪೋಷಕಾಂಶ ಭರಿತವಾಗಿದೆ ಅಂತಂದರೆ ಯಥೇಚ್ಛವಾದ ಒಮೆಗಾ 3, ಒಮೆಗಾ 6 ಫ್ಯಾಟಿ ಆಸಿಡ್ಸ್ ಇದೆ. ಅದರ ಜೊತೆಗೆ ಕಾರ್ಬೋಹೈಡ್ರೇಟ್ ತುಂಬಾನೇ ಕಮ್ಮಿ ಇರುತ್ತೆ. ಈ ಕಾರ್ಬೋಹೈಡ್ರೇಟ್ ಕಮ್ಮಿ ಇರೋ ಕಾರಣ ಇದನ್ನ ನಾವು ಯಥೇಚ್ಛವಾಗಿ ಸೇವನೆ ಮಾಡೋದ್ರಿಂದ ಯಾವುದೇ ಥರ ನಮ್ಮ ದೇಹದಲ್ಲಿ ಎಕ್ಸ್ಟ್ರಾ ಕ್ಯಾಲೋರೀಸ್ನ ಕೊಡಲ್ಲ. ಹಾಗೆಯೇ ಇದು ಕಾರ್ಬೋಹೈಡ್ರೇಟ್ಸ್ ಕಮ್ಮಿ ಇರೋ ಕಾರಣ ವಿಸರಲ್ ಫ್ಯಾಟ್ ಡೆಪಾಸಿಷನ್ನ ಕಮ್ಮಿ ಮಾಡ್ತಾ ಬರುತ್ತೆ. ಅಂದರೆ ನಿಮ್ಮ ಹೊಟ್ಟೆಯ ಬೊಜ್ಜನ್ನ ಕರಗ್ಸೋಕ್ಕೆ ಇದು ಸಹಾಯ ಮಾಡ್ತಾ ಹೋಗುತ್ತೆ. ಹಾಗೆ ಇದು ನಾನು ಹೇಳಿದೆ, vitamin omega 3, omega 6 fatty acid ಇರೋ ಕಾರಣ, ಇದು ಅಲಾಂಗ್ ವಿತ್ ವೈಟಮಿನ್ ಇ ಕೂಡ ಇರೋ ಕಾರಣ ನಮಗೆ ಈ ತಿಂದಾಗ, ಇದ್ರ ಸೇವನೆ ಮಾಡಿದಾಗ ತುಂಬ ಹೊಟ್ಟೆ ಫುಲ್ ಆದ ಅನುಭವ ಆಗುತ್ತೆ. ನೀವು ನೋಡ್ಬೋದು, ಅವಕ್ಯಾಡೋ ನೀವು ತಿಂತಾ ಇದ್ರೆ ಅರ್ಧ ತಿನ್ನೋಷ್ಟೊತ್ತಿಗೆ ಹೊಟ್ಟೆ ಫುಲ್ ಫೀಲ್ ಆಗುತ್ತೆ. ಯಾಕೆಂದರೆ ಇದ್ರ ಪ್ರಾಪರ್ಟಿನೇ ಹೊಟ್ಟೆ ತುಂಬುವ ಅನುಭವ ಇದು ಮಾಡ್ತಾ ಹೋಗುತ್ತೆ. ಎಕ್ಸ್ಟ್ರಾ ಕ್ಯಾಲರೀಸ್ನ ಕನ್ಸಂಪ್ಷನ್ ಮಾಡದೇ ಇರೋ ಥರ ತಡೆಗಟ್ಟುತ್ತೆ. ಅದರ ಜೊತೆಗೆ ಕ್ರೇವಿಂಗ್ ಆಗದೆ ಇರೋ ಥರನೂ ಕೂಡ ನೋಡುತ್ತೆ. ಯಾಕೆಂದರೆ ಈಗ visceral fat deposition ಆಗೋಕ್ಕೆ ಮೇನ್ ಕಾರಣ ಅಂದರೆ ಯಥೇಚ್ಛವಾದ ಕಾರ್ಬೋಹೈಡ್ರೇಟ್ ಕನ್ಸಂಪ್ಷನಿಂದ ನಮಗೆ ಈ ವಿಸರಲ್ ಫ್ಯಾಟ್ ಡೆಪಾಸಿಷನ್ ಜಾಸ್ತಿ ಆಗುತ್ತೆ. ಆ ಪ್ರೋಸೆಸ್ನ ನಾವು ತಡೆಗಟ್ಟಿದಾಗ ಈ ಬೆಲ್ಲಿ ಫ್ಯಾಟ್ ಫಾರ್ಮೇಷನ್ನು ಮತ್ತು ಬೆಲ್ಲಿ ಫ್ಯಾಟ್ ರಿಡಕ್ಷನಿಗೂ ಕೂಡ ಎರಡೂ ಕೂಡ ಸಹಾಯಕಾರಿ ಆಗಿರೋದ್ರಿಂದ ನೀವು ನಿಮ್ಮ ಆಹಾರ ಪದ್ಧತಿಯಲ್ಲಿ ಅವಕ್ಯಾಡೋನ ಇನ್ಕ್ಲೂಡ್ ಮಾಡೋದ್ರಿಂದ ಬೆಲ್ಲಿ ಫ್ಯಾಟ್ ಕರಗುತ್ತೆ. ಸೊ ಇದನ್ನ ನೀವು ಸ್ಮೂದಿ ಥರ ಮಾಡಿ ಸೇವನೆ ಮಾಡಬಹುದು, ಇಲ್ಲ ಅವಕ್ಯಾಡೋ ಡ್ರೆಸ್ಸಿಂಗ್ ಥರ ನೀವು ಮಾಡಿ ಸೇವನೆ ಮಾಡಬಹುದು, ಅಲ್ಲ ಅವಕ್ಯಾಡೋ ಡಿಪ್ ಥರ ಮಾಡ್ಬೋದು, ಅವಕ್ಯಾಡೋ ಚಿಪ್ಸ್ ಅಂತ ಹೇಳ್ತೀವಿ, ಏರ್ ಫ್ರೈಲಿ ಚಿಪ್ಸ್ ಮಾಡಿ ಕೂಡ ಸಹ ತಿನ್ಬಹುದು. ಇಲ್ಲ ಈ ಸಿಂಪಲ್ ಆಗಿ ಅಂದರೆ ಅವಕ್ಯಾಡೋ ಕಟ್ ಮಾಡಿ ಸ್ವಲ್ಪ ಉಪ್ಪು ಪೆಪ್ಪರ್ ಎಲ್ಲ ಹಾಕಿ ಕೂಡ ಸೇವನೆ ನೀವು ಮಾಡಬಹುದು. ನಿಮಗೆ ಯಾವ ಥರ ಈಸಿ ಅನ್ನಿಸ್ತೋ ಆ ಥರದ ನೀವು ಸೇವನೆ ಮಾಡೋದ್ರಿಂದ ನಿಮಗೆ ಬೆಲ್ಲಿ ಫ್ಯಾಟ್ ರಿಡಕ್ಷನ್ ಈಸಿ ಆಗುತ್ತೆ. ಯಾವುದೇ ಥರ ಸಪ್ಲಿಮೆಂಟ್ಸ್ ಅಥವಾ ಯಾವುದೇ ಥರ ಮೆಡಿಸಿನ್ಸ್ ತಗೊಳ್ಳೋ ಅವಶ್ಯಕತೆ ಇರಲ್ಲ. ನೆಕ್ಸ್ಟ್ ಮೀನು. ಈ ಮೀನು ನಮಗೆ ಯಥೇಚ್ಛವಾಗಿ ನಮಗೆ ತುಂಬ ಇಷ್ಟ. ಫಿಶು ಈಗ ಫ್ಯಾಟಿ ಫಿಶ್ ಅಂತಲೂ ಹೇಳ್ತೀವಿ, ಸಾಲ್ಮೊನೆಲಾ ಅಂತ ಹೇಳ್ತೀವಿ, ಇಲ್ಲ ಅಂತಂದರೆ ಬೂತಾಯಿ, ಬಾಂಗ್ಡೆ, ಈ ಥರದ್ದೆಲ್ಲ ಫ್ರೆಶ್ ಮೀನುಗಳು ಏನು ಸಿಗುತ್ತೆ, ಯಥೇಚ್ಛವಾದ ಒಮೆಗಾ 3 ಫ್ಯಾಟಿ ಆಸಿಡ್ಸ್ ಇರುತ್ತೆ. ಈ ಒಮೆಗಾ 3 ಫ್ಯಾಟಿ ಆಸಿಡ್ ಜೊತೆಗೆ ಇದು ಪ್ರೋಟೀನ್ ಕೂಡ ಇರುತ್ತೆ. ಈ protein plus omega 3 fatty acid plus vitamin E ಇರೋ ಕಾರಣ ನಿಮಗೆ ಒಂದು ಪ್ರೋಟೀನ್ ರಿಕ್ವೈರ್ಮೆಂಟು ನಿಮ್ಮ ದೇಹಕ್ಕೆ ರೀಚ್ ಆಗುತ್ತೆ. ನಾನು ಆಗಲೇ ಹೇಳಿದೆ, ನಿಮ್ಗೆ ಎಲ್ಲೆಲ್ಲಿ ಫ್ಯಾಟ್ ಡೆಪಾಸಿಷನ್ ಆಗುತ್ತೋ ಅಲ್ಲಲ್ಲಿ ಮಸಲ್ ಫಾರ್ಮೇಷನ್ ಆದಾಗ ನಿಮಗೆ ಟೋನಿಂಗ್ ಬಾಡಿ ಆಗುತ್ತೆ ಅಂತ ಹೇಳಿದೆ. ಈ ಟೋನಿಂಗ್ ಬಾಡಿ ಫಾರ್ಮೇಷನ್ ಆಗಿ ಈ ಫಿಶ್ ಹೆಲ್ಪ್ಫುಲ್ ಕೂಡ ಆಗಿರುತ್ತೆ. ಹಾಗೆ ನಮಗೆ ಈ skin rejuvenation of a skin ಅಂತ ಹೇಳ್ತೀವಿ. ಯಾವಾಗ ಎಲ್ಲೆಲ್ಲಿ ನಮಗೆ New growth of a cells formation ಕೂಡ ಈ ಫಿಶ್ ಸಹಕಾರಿಯಾಗಿರುತ್ತೆ. ಅದರ ಜೊತೆಗೆ ಬೆಲ್ಲಿ ಫ್ಯಾಟ್, ಒಳಭಾಗದ ಫ್ಯಾಟ್, ವಿಸರಲ್ ಫ್ಯಾಟ್ನ ಕಮ್ಮಿ ಮಾಡೋಕ್ಕೂ ಕೂಡ ಇದು ಸಹಾಯ ಮಾಡ್ತಾ ಹೋಗುತ್ತೆ. ನೀವು ವಾರಕ್ಕೆ ಒಂದು ಬಾರಿಯಿಂದ 2 ಬಾರಿ ತನಕ ನೀವು ಮೀನನ್ನು ಸೇವನೆ ಮಾಡಬಹುದು. ಯಾವ ಥರ ಉಪಯೋಗಿಸ್ಕೋಬೇಕು ಅನ್ನೋದು ವೆರಿ ಇಂಪಾರ್ಟೆಂಟ್. ನಾವು ಯಾವಾಗ ಇದನ್ನು ಕರೆದು ತಿಂತೀವೋ ಈ ಒಮೆಗಾ 3 ಒಮೆಗಾ 6 ಫ್ಯಾಟಿ ಆಸಿಡ್ಸ್ ಏನಿರುತ್ತೆ ಅದು ನಮ್ಮ ದೇಹಕ್ಕೆ ಯೂಸ್ ಆಗಲ್ಲ, ಅದು ವೇಸ್ಟ್ ಆಗ್ತಾ ಹೋಗುತ್ತೆ. ಸೊ ನಾವೀಗ ಡೀಪ್ ಫ್ರೈ ಫಿಶ್ ಅಂತ ಹೇಳ್ತೀವಿ, ತುಂಬ ಎಣ್ಣೆ ಒಳಗೆ ಕರ್ದಿದ್ದನ್ನೇ ಕರಿತಾ ಇದ್ರೆ ಈ ಒಮೆಗಾ 3 ಒಮೆಗಾ 6 ಫ್ಯಾಟಿ ಆಸಿಡ್ಸ್ ಯೂಸ್ ಆಗಲ್ಲ. ನೀವು ಯಾವ ಥರ ಸಾಂಬಾರು, ಗ್ರೇವಿ ಅಥವಾ ತವಾ ಫ್ರೈ ಥರ ಮಾಡಿ ತಗೋಬಹುದು, ಗ್ರಿಲ್ ಮಾಡಿ ತಗೋಬಹುದು. ಆದರೆ ಡೀಪ್ ಫ್ರೈಡ್ ಮಾಡಿರೋದು ಯಾವ ಕಾರಣಕ್ಕೂ ತಗೊಳೋದು ಬೇಡ. ಯಾಕಂದ್ರೆ ಯಾವುದೇ ಒಂದು ಆಹಾರ ನಮ್ಮ ದೇಹಕ್ಕೆ ಕೊಡ್ತಾ ಇದ್ದೀವಿ ಅಂತಂದ್ರೆ ಅದು ಉಪಯೋಗಕರವಾಗಿರಬೇಕು, ಅದು ಸುಮ್ಮನೆ ವೇಸ್ಟ್ ಕೂಡ ಆಗಬಾರ್ದು. ಸೊ ಅದಕ್ಕೋಸ್ಕರ ಮೀನನ್ನ ನಿಮಗೆ ವಾರಕ್ಕೆ 2 ಬಾರಿ ಅಥವಾ 3 ಬಾರಿ ಅಥವಾ ನೀವು ವಾರಕ್ಕೆ 4 ಬಾರಿ ಉಪಯೋಗಿಸ್ತಾ ಇದ್ರು ಒಳ್ಳೇದೇ. ಅದನ್ನ ನಿಮ್ಮ ಬೆಲ್ಲಿ ಫ್ಯಾಟ್ ರಿಡಕ್ಷನ್ ಕೂಡ ಇದು ಸಹಾಯ ಮಾಡ್ತಾ ಹೋಗುತ್ತೆ. ನೆಕ್ಸ್ಟ್ ವಾಟರ್, ನೀರು. ಈ ನೀರು ಬೆಲ್ಲಿ ಫ್ಯಾಟ್ನ ಕರಗಿಸೋದಕ್ಕೆ ಹೇಗೆ ಸಹಾಯ ಮಾಡುತ್ತೆ ಅಂತಂದ್ರೆ, ನಾವು ನೀರಿನ ಸೇವನೆ, ಹೈಡ್ರೇಷನ್ ಮಾಡೋ ಕಾರಣ ಈ ಹೈಡ್ರೇಷನ್ ಏನ್ ಮಾಡುತ್ತೆ, ನಾವು ನೀರಿನ ಸೇವನೆ ಮಾಡ್ತಾ ಇರೋದ್ರಿಂದ ಸರ್ಕ್ಯುಲೇಷನ್ ಪ್ರಾಪರ್ ಆಗಿ ಮಾಡೋದಕ್ಕೆ ಇದು ಸಹಾಯ ಮಾಡ್ತಾ ಹೋಗುತ್ತೆ.